ಬುದ್ಧಿಯನ್ನಿಟ್ಟು ಯೋಚನೆ ಮಾಡಿ. ಒಂದು ಕತೆ ನಿಮಗೆಲ್ಲ ಗೊತ್ತಿದೆ. ಈ ಕಾಗೆ ಕಥೆಯಲ್ಲಿ ನಿಮಗೆ ಗೊತ್ತಿದೆ ಅಲ್ವಾ? ಕಾಗೆ ಅದು ಚಿಕ್ಕ ಮಕ್ಕಳಿದ್ದಾಗ ನಮ್ಗೆ ಹೇಳಿರ್ತಾರೆ, ಕಾಗೆ ವಡೆ ತೊಗೊಂಡೋಗಿರೋದು ಕತೆ ಎಲ್ಲ ಗೊತ್ತಿದೆಯಲ್ವಾ? ಆ ಕಥೆನಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಕತೆ ಇದೆ ಅದು. ಕಾಗೆ ಒಂದು ನೋಡುತ್ತೆ, ಆವಾಗ ಅಜ್ಜಿ ಏನೋ ಒಂದು ವಡೆ ಮಾಡ್ತಾ ಇರ್ತದೆ. ಆ ಕಾಗೆ ಅಜ್ಜಿಗೆ ಗೊತ್ತಿಲ್ಲದೆ ವಡೆಯನ್ನು ಕತ್ಕೊಂಡೋಗಿ ಮರದ ಮೇಲೆ ಬಾಯಲ್ಲಿ ಇಟ್ಕೊಂಡು ಕೂತಿರ್ತದೆ. ಆವಾಗ ದಾರಿನಲ್ಲಿ ನರಿ ಬರುತ್ತೆ. ನರಿ ಕಾಗೆಗೆ ನೋಡಿ ಕೇಳುತ್ತೆ, ಎಷ್ಟು ಚಂದ ಇದೆಯಾ ನೀನು, ಎಷ್ಟು ಚಂದ ಹಾಡಾಡ್ತೀಯ ಅಂತ ಹೇಳಿದ ಮೇಲೆ ಆ ದಡ್ಡ ಕಾಗೆ ಏನು ಹೇಳ್ತದೆ, ಹೌದು ಅಂತ ಹೇಳಿ ಇದು ಹಾಡೋಕ್ಕೆ ಶುರು ಮಾಡಿ ವಡೆ ಕೆಳಗಡೆ ಬೀಳುತ್ತದೆ. ವಡೆನ ತಗೊಂಡು ನರಿ ಓಡೋಗ್ಬಿಡ್ತದೆ. ಈ ಕತೆ ನಮ್ಗೆ ಗೊತ್ತಿದೆ ಅಲ್ವಾ? ಈ ಕತೆ ಆವಾಗ ಹೇಳಿದ್ದು ಏನಕ್ಕೆ ಅಂದರೆ, ಯಾರಿಗಾದ್ರೂ ಗೊತ್ತಿಲ್ಲದೆ ನಾವು ಕತ್ಕೊಂಡು ಹೋದರೆ ನಮ್ಮಿಂದನೇ ಯಾರ ಕತ್ಕೊಂಡು ಹೋಗ್ತಾರೆ ಎಂಬುದಕ್ಕೆ ಇದು ಮಾರಲ್ ಆಫ್ the story ಇದು. ಆದರೆ ಈಗಿನ ಮಕ್ಕಳಿಗೆ ಅದೇ ಕಥೆಯಲ್ಲಿ ನಾನು ಹೇಳುವ ಮಾರಲ್ ಏನಿದೆ, ದಯಮಾಡಿ ನೀನು ಚೊಲೋ ಇದೆಯಾ, ನೋಡೋಕ್ಕೆ ನೀವು ಐಶ್ವರ್ಯ ರಾಯ್ ಥರ ಇದೆಯಾ ಅಂತ ಯಾವನಾದ್ರು ಬಂದು ನಿಮಗೆ ಹೇಳಿದರೆ ದಯಮಾಡಿ ಎರಡು ಪ್ರಶ್ನೆ ಕೇಳಿ. ಈ ಕಾಗೆ ಕಥೆನಲ್ಲಿ ಕಾಗೆ ಚೊಲೋ ಹಾಡು ಹಾಡ್ತದೆ ಅಂತ ಹೇಳಿದ್ದು ಯಾರ? ನರಿ ಅಲ್ವಾ? ಆ ನರಿಗೆ ಸಂಗೀತದ ಬಗ್ಗೆ ಏನಾದ್ರು ಜ್ಞಾನ ಇದೆಯಾ? ಹೇಳಿದ್ದು ಯಾರದು? ಅದು ಏನೋ ಸಂಗೀತ ವಿದ್ವಾನ್ ಯಾರ ಹೇಳಿದ್ರೆ ಪರವಾಗಿಲ್ಲ, ನರಿಗೂ ಹಾಡು ಹಾಡೋಕ್ಕೆ ಏನಪ್ಪ ಸಂಬಂಧ ಇದೆ? ಫಸ್ಟು ಅದನ್ನು ಕಾಗೆ ಯೋಚನೆ ಮಾಡಬೇಕಾ? ಅದು ಯೋಚನೆ ಮಾಡಿಲ್ಲ. ಆಮೇಲೆ ನೀನು ಚಂದ ಹಾಡ್ತಾ ಇದೀಯ ಅಂತ ಅದು ಹೇಳಿದ ಮೇಲೆ ಕಾಗೆಗೆ ಗೊತ್ತಿಲ್ವಾ ನಾನು ಹೆಂಗೆ ಹಾಡ್ತೀನಿ ಅಂತ? ಆ ಅರಿವು ಇಲ್ಲ, ನನ್ನ ಬಗ್ಗೆನ ಅರಿವು ಇಲ್ಲ, ಎದುರುಗಡೆ ಇರುವವನ ಬಗ್ಗೆ ಅರಿವು ಇಲ್ಲ. ಈ ಥರ ಬುದ್ಧಿ ಇಲ್ಲದೆ ಇರೋದಕ್ಕೆ ಕಾಗೆಗೆ ಆ ವಡೆ ಹೋಯ್ತು, ಹೌದಾ ಇಲ್ವಾ? ಇವತ್ತು ಹೆಣ್ಮಕ್ಳಿಗೆ ನಾನು ಇದನ್ನು ಹೇಳ್ತಾ ಇದ್ದೀನಿ, ಯಾರಾದ್ರೂ ಬಂದು ನೀನು ನೋಡೋಕ್ಕೆ ಹಿಂಗಿದೆಯಾ, ತುಂಬ ಚಂದ ಇದೆಯಾ ಅಂತ ಹೇಳಿದ್ರೆ ಒಂದು ನೀವು ಹೋಗಿ ನಿಮ್ಮ ಕನ್ನಡಿ ನೋಡ್ರಿ, ಅವ್ನು ಹೇಳೋದು ಈ ನಿಜನ ಅಂತ. ಆಮೇಲೆ ಹೇಳೋವ್ನು ಯಾರು ಅಂತ ನೋಡ್ರಿ, ಇವನಿಗೆ ಚಂದ ಇರೋ ಬಗ್ಗೆ ಹೇಳೋಕ್ಕೆ ಇವನು ಯಾರು, ಅವನು ರೋಡಲ್ಲಿ ಹೋಗೋನು ಅಂತ ನೀವು ಎರಡು ಪ್ರಶ್ನೆ ನಿಮಗೆ ಕೇಳ್ಕೊಂಡ್ರೆ ಇವತ್ತು ಇರುವ ಎಲ್ಲ ಘಟನೆಗಳನ್ನು ನಾವು ತಡೆಗಟ್ಟೋದಕ್ಕೆ ಸಾಧ್ಯ ಇದೆ. ಇದನ್ನು ನೀವು ಹೆಣ್ಮಕ್ಳು ಮಾಡಿ, ಆಯ್ತಾ? ಇವತ್ತು ವಾಟ್ಸಪ್ಪು ಎಲ್ಲ ಗ್ರೂಪು ನೂರಾರರಲ್ಲಿ ಇದ್ದೀವಿ. ಯಾರೋ ಏನೋ ಹೇಳಿದ ಮೇಲೆ ನಮಗೆ ಇಷ್ಟೊಂದು ಹಾರ್ಮೋನ್ ಸರ್ಜಾಗಿ ಅವ್ನು ಯಾರೋ ನಮ್ಮನ್ನು ನೋಡಿ ಚಂದ ಇದ್ದಾನೆ ಹೇಳ್ಬಿಟ್ನೆ, ಯಾರು ನಮ್ಮನ್ನು ಹೇಳಿಲ್ಲ, ಯಾವನೋ ಒಬ್ಬ ಹೇಳ್ತಾ ಇದ್ದಾನೆ ಅಂದ ಕೂಡಲೇ ನಮ್ಗೆ ಎಷ್ಟೆಲ್ಲ ಚೇಂಜಸ್ ಆಗ್ತಾ ಇದೆ ಮನಸ್ಸಿನಲ್ಲಿ. ಹೌದು, ಇವನು ನಿಜಕ್ಕೂ ಹೇಳ್ತಾನೆ ಹಂಗೆ ಅಂತ. ದಯಮಾಡಿ ಅದು ಯಾವುದು ನಿಜ ಇಲ್ಲ ಎಂಬುದು, ಇದೆಲ್ಲ ಒಂದು ಬಿಂಬ ಎಂಬುದನ್ನು ನೀವು, ಒಂದು ಮಾಯೆ ಎಂಬುದನ್ನು ನೀವು ತಿಳ್ಕೊಬೇಕು ಹೆಣ್ಮಕ್ಳು. ಯಾಕಂದರೆ ನಿಮಗೆ ಈ ಟೈಮಲ್ಲಿ 13ರಿಂದ 18 ವಯಸ್ಸು ಏನಿದೆ ಕ್ರೂಷಿಯಲ್ ಇದೆ. ಓದೋದಕ್ಕೆ ಗಮನ ಹರಿಸ್ರಿ. ನಿಮ್ಮ ತಾಯಿ ತಂದೆಯರು ಎಷ್ಟು ಕಷ್ಟಪಟ್ಟು ನಿಮ್ಮನ್ನು ಶಾಲೆಗೆ ಕಳಿಸ್ತಾ ಇದ್ದಾರೆ, ಎಷ್ಟು ದುಡಿತಾ ಇದ್ದಾರೆ, ಸಾಲ ತಗೊಂಡಿದ್ದಾರೆ, ನಮ್ಮ ಮಗಳು ಚೆನ್ನಾಗಿರ್ಬೇಕಂತ ನಿಮ್ಮನ್ನು ನಂಬಿ ಶಾಲೆಗೆ ಕಳಿಸಿದಾಗ ಇದೆಲ್ಲ ನಾವು ಮಾಡ್ತಾ ಇದ್ದೀವಿ ಅಂದರೆ ಯಾರ ಜೀವನನೂ ನಾವು ಹಾಳು ಮಾಡ್ತೀವಿ, ನಮ್ಮ ಜೀವನ ನಾವು ಹಾಳು ಮಾಡ್ಕೋತೀವಿ. ಹಾಗಾಗಿ ಇದೆಲ್ಲ ಕೂಡ ಈ ವಯಸ್ಸಿನಲ್ಲಿ ಇರುವುದೇ. ಒಂದು ಸೆಕೆಂಡ್ ನೀವು ಅದನ್ನು ಯೋಚನೆ ಮಾಡಿ. ಈ ಗ್ಯಾಡ್ಜೆಟ್ಸು, ಮೊಬೈಲ್ಸು ಇದೆಲ್ಲ ದೂರ ಹಾಕಿ ಓದೋದ್ರಲ್ಲಿ ನೀವು ಗಮನ ಹರಿಸ್ರಿ.